Zameer Ahmed ಅವರು ಅವ್ರ ಮಾತಿನಲ್ಲೇನೆ ಹೇಳ್ಬೇಕು ಅನ್ನೋದಾದ್ರೆ ಒಂದು ಲಕ್ಷದ ಹದಿನಾರು ಸಾವಿರ ಎಕರೆ ನಾವು ಹಿಡಿತದಲ್ಲಿ ಇರಬೇಕಿತ್ತು. ನಮಗಿರ್ತಕ್ಕಂಥದ್ದು ಇವತ್ತು ಕೂಡ ಇವತ್ತೇನು ನಿಮಗೆಲ್ಲ ನೋಟಿಸ್ ಕೊಟ್ಟಿದಾರಲ್ಲ, ಇವತ್ತಿಲ್ಲಿ ಆರ್ನೂರ ಇಪ್ಪತ್ತು ಎಕರೆ ಅಲ್ವಾ, ಒಂಬೈನೂರ ಅರವತ್ತು ಎಕರೆ, ಒಂಬೈನೂರ ಅರವತ್ತು ಎಕರೆ ಇವತ್ತು ಚಟ್ನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಇಪ್ಪತ್ತಾರು ಸಾವಿರ ಎಕರೆನಲ್ಲಿ ಇದು ಕೂಡ ಒಂದು. ಆದ್ರೆ ಉಳಿದಿರ್ತಕ್ಕಂಥವು ಇದಾವಲ್ಲ, ಇಪ್ಪತ್ತ ಒಂದು ಲಕ್ಷದ ಹದಿನಾರು ಸಾವಿರದಲ್ಲಿ ಇಪ್ಪತ್ತೇಳು ಸಾವಿರ ಎಕರೆ ತೆಗೆದ್ರೆ ಇನ್ನೆಷ್ಟು, ಸುಮಾರು ಎಂಬತ್ತಾರು ಎಂಬತ್ತೇಳು ಸಾವಿರ ಎಕರೆ. ಆ ಜಾಗಗಳು ಎಲ್ಲಿ ಹೋದ್ವು? ಯಾರು ಮಾಡ್ಕೊಂಡವ್ರು? ಬಡವ್ರ ಜಾಗ ನೀವು ಇಲ್ಲಿಗೆ ಬರಡಾಗಿದೆ, ನೀವು ಉಳುಮೆ ಮಾಡ್ಕೊಂಡಿದ್ದೀರಿ, ನಿಮ್ದು ಯಾವ್ದು ಮುಟ್ಲಿಲ್ಲ. ಇಷ್ಟು ಜಾಗ ಇದಾವಲ್ಲ, ಇವೆಲ್ಲವೂ ಕೂಡ ಎಲ್ಲಿದಾವಂದ್ರೆ ಬೀದರ್ ಕೋಟೆನಲ್ಲೂ ಇದಾವೆ, ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲೂ ಇದಾವೆ, ಅವಿನ್ಯೂ ರೋಡ್ ಅಲ್ಲೂ ಇದಾವೆ ಅಂತೇಳಿ ಅವ್ರು ಹಾಕೊಂತ ಹೋದ್ರು. ಅವೆಲ್ಲವನ್ನು ಕೂಡ ಯಾರ ಹೆಸರು ಮಾಡ್ಕೊಂಡಿದ್ದಾರೆ? ಜಾಫರ್ ಶರೀಫ್ ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ, ಸಿ ಎಂ ಇಬ್ರಾಹಿಂ ಅವರ ಹೆಸರು ಮಾಡ್ಕೊಂಡಿದ್ದಾರೆ, ನಜೀರ್ ಅಹಮದ್ ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ, ಅನೇಕ ಅನೇಕ ರಾಜಕಾರಣಿಗಳ ಹೆಸರಲ್ಲೂ ಕೂಡ ಮಾಡ್ಕೊಂಡಿದ್ದಾರೆ. ಎನ್ ಎ ಹ್ಯಾರಿಸ್ ಹೆಸರು ಮಾಡಿದ್ದಾರೆ, ಧರ್ಮ್ ಸಿಂಗ್ ಅವ್ರ ಹೆಸರಿಗೂ ಕೂಡ ಕೆಲವು ಬಂದಿದ್ದಾವೆ, ಖರ್ಗೆ ಅವರ ಹೆಸರಿಗೂ ಕೆಲವು ಬಂದಿದ್ದಾವೆ. ಇವೆಲ್ಲವೂ ಕೂಡ ಸಾರ್ವಜನಿಕರ ವಕ್ಫ್ನ ಆಸ್ತಿ. ಇವರು ಅದನ್ನ ಹೇಗೆ ಕಬಳಿಸಿದ್ರು, ಯಾವ ಕಾನೂನಿನ ಅಡಿನಲ್ಲಿ ಕಬಳಿಸಿದ್ದಾರೆ ಎಲ್ಲರೂ? ಇಷ್ಟು ವರ್ಷಗಳ ಇವರುಗಳಿಗೆ ನೋಟಿಸ್ ಕೊಟ್ಟಿದ್ ನಾವು, ಇವರುಗಳಿಗೆ ನೋಟಿಸ್ ಕೊಟ್ಟಿದ್ದು ಯಾಕೆ ಸರ್ಕಾರದ ಆಸ್ತಿಗಳನ್ನ ನೀವು ಲೂಟಿ ಮಾಡಿದ್ದೀರಿ ಅಂತ ಹೇಳಿ. ಮತ್ತು ಯಾವ ಜಮೀನುಗಳನ್ನ ಉಳಿದವನೇ ಉಳುವನೇ ಹೊಲದೊಡೆಯ ಅಂತ ಹೇಳ್ಬಿಟ್ಟು ನಾವು ಗೇಣಿದಾರ ಹೋರಾಟದಲ್ಲಿ ಅವತ್ತಿನ ರೈತರಿಗೆ ಮಲೆನಾಡು ಭಾಗಕ್ಕೆ ಮತ್ತು ಉಳಿದಿರೋ ಭಾಗಕ್ಕೆ ಜಮೀನುಗಳನ್ನ ಕೊಟ್ಟು ಗೇಣಿದಾರ ಹೋರಾಟದಲ್ಲಿ ಭೂ ಸುಧಾರಣಾ ಕಾನೂನಲ್ಲಿ ಅದೇ ಟೆನೆನ್ಸಿ ಆಕ್ಟ್ ಅಲ್ಲಿ ಅದೇ ಆಕ್ಟ್ ಪ್ರಕಾರ ಇವತ್ತಿಗೂ ಕೂಡ ಇಲ್ಲಿರ್ತಕ್ಕಂಥ ಮನೆಗಳಿಗೆ ಮತ್ತು ಜಮೀನ್ದಾರಿಗೆ ಹಕ್ಕು ಪತ್ರಗಳನ್ನ waqf ಬೋರ್ಡ್ ಇಂದ ಕಿತ್ತಾಕಿ ಇವರಿಗೆ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿರೋದು. ನಿಮಗೆ ಸಿಗ್ಬೇಕಲ್ವಾ? ಅದ್ರಲ್ಲಿ ಯಾವುದೇ ಜಾತಿ ಮತ ಧರ್ಮ ಇರಬಹುದು, ಅದರಲ್ಲಿ ಯಾವುದೇ ಹಿಂದೂ ಮುಸ್ಲಿಂ ನಾವು ಯಾರು ಇದನ್ನ ರಾಜಕೀಯವಾಗಿ ಮತ್ತು ಧಾರ್ಮಿಕವಾಗಿ ಇದನ್ನ ಯಾವುದು ನಾವು ತಗೊಂಡಿಲ್ಲ. ಅವನಿಗೆ ದಕ್ಕಬೇಕು, ನ್ಯಾಯಯುತವಾಗಿ ಅವನಿಗೆ ದಕ್ಕಬೇಕು. ಇದರಲ್ಲಿ waqf ಆಸ್ತಿ ಅಂತ ಹೇಳಿಬಿಟ್ಟು ಇದನ್ನ ಕೆಲವು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವತ್ತೇನು ಜಮೀರ್ ಅಹಮದ್ ಅವರು ಅವರಿಗೆ ಏನು ಬಂದವರು ಮಾಡ್ಕೊಂಡಿದಾರೋ, ಬಿಸ್ನೆಸ್ ಮಾಡಕ್ ಯೋಚನೆ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಯಾರು ನೋಟಿಸ್ ಕೊಟ್ಟರು ಅವ್ರ ಅಧಿಕಾರಿಗಳ ಹತ್ರ ಹೋಗ್ಬೇಕು.
ಅಧಿಕಾರಿಗಳು ಹೋದ ತಕ್ಷಣನೇ ಏನಾಗುತ್ತೆ, ನೋಡಪ್ಪ ನೀನ್ ಇಲ್ಲಿ ಬಂದಿದ್ಯಾ, ನೀನ್ ಸರಿ ಮಾಡ್ಕೊಡ್ಬೇಕು ಅಂದ್ರೆ ಒಂದ್ ಐದ್ ಸಾವಿರ ತಳ್ಳು, ಹತ್ತು ಸಾವಿರ ತಳ್ಳು, ನಿನಗೆ ಅಲ್ಲಿ ನೋಟಿಸ್ ಕೊಡ್ತೀನಿ ಅಂತ ಹೇಳ್ಕೊಂತ ಹೇಳ್ಕೊಂತ ಇವ್ರನ್ನ ನೋಟಿಸ್ ಎಲ್ಲಿ ಕೊಡ್ಬೇಕೀಗ? ಇವ್ರು ವಕ್ಫ್ ಬೋರ್ಡಿಗೆ ತಗೊಂಡೋಗಿ ಬೆಂಗಳೂರಿನಲ್ಲಿ ಇವರು ಜಡ್ಜಿಗೆ ತಲೆಬಾಗಿ ನಿಲ್ಸೋದು. ಯಾವ ಕೋರ್ಟಲ್ಲೂ ಕೂಡ ತಗೊಳಕ್ ಬರಲ್ಲ ಇದು. ಯಾವ ಕೋರ್ಟಿಗೂ ಅರ್ಜಿ ಹಾಕ್ಬಿಟ್ಟು ನನಗೆ ನೋಟಿಸ್ ಬಂದಿದೆ ಅಂತೇಳಿ ನೀವು ಎಲ್ಲೋ ಒಂದ್ ಹತ್ರ ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಳೋದಕ್ಕೂ ಆಗೋದಿಲ್ಲ, ಬ್ಯಾಂಕಲ್ಲಿ ಎಲ್ಲೂ ನೀವು ಸಾಲ ತಗೊಳೋದಕ್ಕೆ ಆಗೋದಿಲ್ಲ. ಎಲ್ಲ ಹೋಗಿ ನಿಂತ್ಕೋಬೇಕು. ವಕ್ಫ್ ಬೋರ್ಡ್ ಅಲ್ಲಿ ಒಂದು ಸಣ್ಣ ಕೋರ್ಟ್ ಅಂತ ಹೇಳ್ಬಿಟ್ಟು ಕಾನೂನಲ್ಲಿ ಮಾಡಿದ್ದಾರೆ, ವಕ್ಫ್ ಟ್ರಿಬ್ಯುನಲ್. ಅದಕ್ಕೆ ಸಿಇಒ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರೇ ಆ ಕೋರ್ಟ್ ನಡೆಸ್ತಾರೆ. ಅವರು ಏನ್ ಮಾಡ್ತಾರೆ, ಅವರು ಯಾವುದೇ ಸಮಾಜದಲ್ಲಿರೋದು ವಕ್ಫ್ ಬೋರ್ಡ್ ಅಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ಮೇಲೆ ಮುಸಲ್ಮಾನರದ್ದು ಅಂತ ಹೇಳ್ಬಿಟ್ಟು ಮುಸಲ್ಮಾನರ ಅಧಿಕಾರಿಗಳು ಇದ್ದಾರೆ. ಅಲ್ಲಿರ್ತಕ್ಕಂಥವ್ರೆ ವಕ್ಫ್ ಬೋರ್ಡ್ ನ ನಡೆಸ್ಬೇಕಾದ್ರೆ ನಾವು ಪ್ರತಿ ಸಾರಿ ನೀವು ಕೇಳ್ತೀವಿ, ಯಾಕಪ್ಪ ನೀವು ನಾಲ್ಕು ನಾಲ್ಕೈದು ಜನ ಕೂತ್ಕೊಂತೀರಾ? ಇಲ್ಲ ಸರ್, ಇಲ್ಲಿ ಯಾರು ಕೂಡ ಕೆಲ್ಸಕ್ಕೆ ಬರೋದಿಲ್ಲ. ಬೇಕಾಗಿರೋದು ಎಷ್ಟು? ಇಷ್ಟೊಂದು ಕೋಟಿ ಗಟ್ಟಲೆ ಆಸ್ತಿಯನ್ನ ನೀವು ಹ್ಯಾಂಡಲ್ ಮಾಡ್ತೀರಲ್ಲ ಅಂದ್ರೆ ನಾವು ನಾಲ್ಕು ಜನ ಸಾಕು ಸರ್, ಹ್ಯಾಂಡಲ್ ಮಾಡ್ತೀವಿ ಸರ್ ಇಡೀ ರಾಜ್ಯದ ವಕ್ಫ್ ಕಾನೂನು ಅಡಿನಲ್ಲಿ. ಬೆಂಗಳೂರಿನಲ್ಲಿ ಇದ್ರ ಆಫೀಸ್, ಡಿಸ್ಟ್ರಿಕ್ಟ್ ನಲ್ಲಿ D C is the head. ಇದಕ್ಕೆ ಬೇರೆ ಯಾರು ಕೂಡ ಬರೋದಿಲ್ಲ. ಡಿ ಸಿ ಇದಕ್ಕೆ ವರದಿಯನ್ನ ವಕ್ಫ್ ಬೋರ್ಡಿಗೆ ಕಳಿಸ್ಬೇಕು. ಡಿ ಸಿನೂ ಕೂಡ ಇದಕ್ಕೆ ಕೋರ್ಟ್ ನಡೆಸೋದಕ್ಕೆ ವರದಿ ಮಾತ್ರ ಕೊಡೋಣ ಹೊರತು ಕೋರ್ಟ್ ನಡೆಸೋದಕ್ಕೆ ಆಗೋದಿಲ್ಲ. ಬೇರೆ ಕೋರ್ಟ್ ನ ಡಿ ಸಿ ನಡೆಸ್ತಾರೆ, ಈ ಕೋರ್ಟ್ ನಡೆಸೋದಕ್ಕೆ ಆಗೋದಿಲ್ಲ. ಎ ಸಿ ನಡೆಸ್ತಾರೆ, ತಹಸೀಲ್ದಾರ್ ಕೋರ್ಟ್ ನಡೀತದೆ, ನೆಲೆ ನಡೀತದೆ, ನಿಮಗೆಲ್ಲರೂ ಹತ್ರ ತಹಸೀಲ್ದಾರ್ ಕೋರ್ಟ್ ನಡೀತದೆ. ಆದ್ರೆ ಈ ಜಮೀನುಗಳಿಗೆ ನೀವು ಎಲ್ಲದಕ್ಕೂ ಎಲ್ಲಿ ಹೋಗ್ಬೇಕು? ಬೆಂಗಳೂರಿನ ಕೇಂದ್ರ ಸ್ಥಾನಕ್ಕೆ ಹೋಗ್ಬಿಟ್ಟು ನಿಲ್ಲಬೇಕು. ಜಮೀರ್ ಅಹಮದ್ ಅವರು ಅವ್ರ ಮಾತಿನಲ್ಲೇನೆ ಹೇಳ್ಬೇಕು ಅನ್ನೋದಾದ್ರೆ ಒಂದು ಲಕ್ಷದ ಹದಿನಾರು ಸಾವಿರ ಎಕರೆ ನಾವು ಹಿಡಿತದಲ್ಲಿ ಇರಬೇಕಿತ್ತು. ನಮಗಿರ್ತಕ್ಕಂಥದ್ದು ಇವತ್ತು ಕೂಡ ಇವತ್ತೇನು ನಿಮಗೆಲ್ಲ ನೋಟಿಸ್ ಕೊಟ್ಟಿದಾರಲ್ಲ, ಇವತ್ತಿಲ್ಲಿ ಆರ್ನೂರ ಇಪ್ಪತ್ತು ಎಕರೆ ಅಲ್ವಾ, ಒಂಬೈನೂರ ಅರವತ್ತು ಎಕರೆ, ಒಂಬೈನೂರ ಅರವತ್ತು ಎಕರೆ ಇವತ್ತು ಚಟ್ನಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಇಪ್ಪತ್ತಾರು ಸಾವಿರ ಎಕರೆನಲ್ಲಿ ಇದು ಕೂಡ ಒಂದು. ಆದ್ರೆ ಉಳಿದಿರ್ತಕ್ಕಂಥವು ಇದಾವಲ್ಲ, ಇಪ್ಪತ್ತ ಒಂದು ಲಕ್ಷದ ಹದಿನಾರು ಸಾವಿರದಲ್ಲಿ ಇಪ್ಪತ್ತೇಳು ಸಾವಿರ ಎಕರೆ ತೆಗೆದ್ರೆ ಇನ್ನೆಷ್ಟು? ಸುಮಾರು ಎಂಬತ್ತಾರು ಎಂಬತ್ತೇಳು ಸಾವಿರ ಎಕರೆ. ಆ ಜಾಗಗಳು ಎಲ್ಲಿ ಹೋದ್ವು? ಯಾರು ಮಾಡ್ಕೊಂಡವ್ರು? ಬಡವ್ರ ಜಾಗ ನೀವು ಇಲ್ಲಿಗೆ ಬರಡಾಗಿದೆ, ನೀವು ಉಳುಮೆ ಮಾಡ್ಕೊಂಡಿದ್ದೀರಿ, ನಿಮ್ದು ಯಾವ್ದು ಮುಟ್ಲಿಲ್ಲ. ಇಷ್ಟು ಜಾಗ ಇದಾವಲ್ಲ, ಇವೆಲ್ಲವೂ ಕೂಡ ಎಲ್ಲಿದಾವಂದ್ರೆ ಬೀದರ್ ಕೋಟೆನಲ್ಲೂ ಇದಾವೆ, ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಅಲ್ಲೂ ಇದಾವೆ, ಅವಿನ್ಯೂ ರೋಡ್ ಅಲ್ಲೂ ಇದಾವೆ ಅಂತೇಳಿ ಅವ್ರು ಹಾಕೊಂತ ಹೋದ್ರು.
ಅವೆಲ್ಲವನ್ನು ಕೂಡ ಯಾರ ಹೆಸರು ಮಾಡ್ಕೊಂಡಿದ್ದಾರೆ? ಜಾಫರ್ ಶರೀಫ್ ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ, ಸಿ ಎಂ ಇಬ್ರಾಹಿಂ ಅವರ ಹೆಸರು ಮಾಡ್ಕೊಂಡಿದ್ದಾರೆ, ನಜೀರ್ ಅಹಮದ್ ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ. ಅನೇಕ ಅನೇಕ ರಾಜಕಾರಣಿಗಳ ಹೆಸರಲ್ಲೂ ಕೂಡ ಮಾಡ್ಕೊಂಡಿದ್ದಾರೆ. ಎನ್ ಎ ಹ್ಯಾರಿಸ್ ಹೆಸರು ಮಾಡಿದ್ದಾರೆ, ಧರ್ಮ್ ಸಿಂಗ್ ಅವ್ರ ಹೆಸರಿಗೂ ಕೂಡ ಕೆಲವು ಬಂದಿದ್ದಾವೆ, ಖರ್ಗೆ ಅವರ ಹೆಸರಿಗೂ ಕೆಲವು ಬಂದಿದ್ದಾವೆ. ಇವೆಲ್ಲವೂ ಕೂಡ ಸಾರ್ವಜನಿಕರ ವಕ್ಫ್ನ ಆಸ್ತಿ. ಇವರು ಅದನ್ನ ಹೇಗೆ ಕಬಳಿಸಿದ್ರು, ಯಾವ ಕಾನೂನಿನ ಅಡಿನಲ್ಲಿ ಕಬಳಿಸಿದ್ದಾರೆ ಎಲ್ಲರೂ? ಇಷ್ಟು ವರ್ಷಗಳ ಇವರುಗಳಿಗೆ ನೋಟಿಸ್ ಕೊಟ್ಟಿದ್ ನಾವು, ಇವರುಗಳಿಗೆ ನೋಟಿಸ್ ಕೊಟ್ಟಿದ್ದು ಯಾಕೆ ಸರ್ಕಾರದ ಆಸ್ತಿಗಳನ್ನ ನೀವು ಲೂಟಿ ಮಾಡಿದ್ದೀರಿ ಅಂತ ಹೇಳಿ. ಮತ್ತು ಯಾವ ಜಮೀನುಗಳನ್ನ ಉಳಿದವನೇ ಉಳುವನೇ ಹೊಲದೊಡೆಯ ಅಂತ ಹೇಳ್ಬಿಟ್ಟು ನಾವು ಗೆಣಿದಾರ ಹೋರಾಟದಲ್ಲಿ ಅವತ್ತಿನ ರೈತರಿಗೆ ಮಲೆನಾಡು ಭಾಗಕ್ಕೆ ಮತ್ತು ಉಳಿದಿರೋ ಭಾಗಕ್ಕೆ ಜಮೀನುಗಳನ್ನ ಕೊಟ್ಟು ಗೆಣಿದಾರ ಹೋರಾಟದಲ್ಲಿ ಭೂ ಸುಧಾರಣಾ ಕಾನೂನಲ್ಲಿ, ಅದೇ ಟೆನೆನ್ಸಿ ಆಕ್ಟ್ ಅಲ್ಲಿ, ಅದೇ ಆಕ್ಟ್ ಪ್ರಕಾರ ಇವತ್ತಿಗೂ ಕೂಡ ಇಲ್ಲಿರ್ತಕ್ಕಂಥ ಮನೆಗಳಿಗೆ ಮತ್ತು ಜಮೀನ್ದಾರಿಗೆ ಹಕ್ಕುಪತ್ರಗಳನ್ನ waqf ಬೋರ್ಡ್ ಇಂದ ಕಿತ್ತಾಕಿ ಇವರಿಗೆ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿರೋದು. ನಿಮಗೆ ಸಿಗ್ಬೇಕಲ್ವಾ? ಅದ್ರಲ್ಲಿ ಯಾವುದೇ ಜಾತಿ ಮತ ಧರ್ಮ ಇರ್ಬೋದು, ಅದರಲ್ಲಿ ಯಾವುದೇ ಹಿಂದೂ ಮುಸ್ಲಿಂ ನಾವು ಯಾರು ಇದನ್ನ ರಾಜಕೀಯವಾಗಿ ಮತ್ತು ಧಾರ್ಮಿಕವಾಗಿ ಇದನ್ನ ಯಾವುದು ನಾವು ತಗೊಂಡಿಲ್ಲ. ಅವನಿಗೆ ದಕ್ಕಬೇಕು, ನ್ಯಾಯಯುತವಾಗಿ ಅವನಿಗೆ ದಕ್ಕಬೇಕು. ಇದರಲ್ಲಿ waqf ಆಸ್ತಿ ಅಂತ ಹೇಳಿಬಿಟ್ಟು ಇದನ್ನ ಕೆಲವು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಇವತ್ತೇನು ಜಮೀರ್ ಅಹಮದ್ ಅವರು ಅವರಿಗೆ ಏನು ಬಂದವರು ಮಾಡ್ಕೊಂಡಿದಾರೋ, ಬಿಸ್ನೆಸ್ ಮಾಡಕ್ ಯೋಚನೆ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಯಾರು ನೋಟಿಸ್ ಕೊಟ್ರು ಅವ್ರ ಅಧಿಕಾರಿಗಳ ಹತ್ರ ಹೋಗ್ಬೇಕು. ಅಧಿಕಾರಿಗಳು ಹೋದ ತಕ್ಷಣನೇ ಏನಾಗತ್ತೆ, ನೋಡಪ್ಪ ನೀನ್ ಇಲ್ಲಿ ಬಂದಿದ್ಯಾ, ನೀನ್ ಸರಿ ಮಾಡ್ಕೊಡ್ಬೇಕು ಅಂದ್ರೆ ಒಂದ್ ಐದ್ ಸಾವಿರ ತಳ್ಳು, ಹತ್ತು ಸಾವಿರ ತಳ್ಳು, ನಿನಗೆ ಅಲ್ಲಿ ನೋಟಿಸ್ ಕೊಡ್ತೀನಿ ಅಂತ ಹೇಳ್ಕಂತ ಹೇಳ್ಕಂತ ಇವ್ರನ್ನ ನೋಟಿಸ್ ಎಲ್ಲಿ ಕೊಡ್ಬೇಕೀಗ? ಇವ್ರು ವಕ್ಫ್ ಬೋರ್ಡಿಗೆ ತಗೊಂಡು ಹೋಗಿ ಬೆಂಗಳೂರಿನಲ್ಲಿ ಇವರು ಜಡ್ಜಿಗೆ ತಲೆಬಾಗಿ ನಿಲ್ಸೋದು. ಯಾವ ಕೋರ್ಟಲ್ಲೂ ಕೂಡ ತಗೊಳಕ್ ಬರಲ್ಲ ಇದು. ಯಾವ ಕೋರ್ಟಿಗೂ ಅರ್ಜಿ ಹಾಕ್ಬಿಟ್ಟು ನನಗೆ ನೋಟಿಸ್ ಬಂದಿದೆ ಅಂತೇಳಿ ನೀವು ಎಲ್ಲೋ ಒಂದತ್ರ ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಳೋದಕ್ಕೂ ಆಗೋದಿಲ್ಲ, ಬ್ಯಾಂಕಲ್ಲಿ ಎಲ್ಲೂ ನೀವು ಸಾಲ ತಗೊಳೋದಕ್ಕೆ ಆಗೋದಿಲ್ಲ. ಎಲ್ಲ ಹೋಗಿ ನಿಂತ್ಕೋಬೇಕು. waqf ಬೋರ್ಡ್ ಅಲ್ಲಿ ಒಂದು ಸಣ್ಣ ಕೋರ್ಟ್ ಅಂತ ಹೇಳ್ಬಿಟ್ಟು ಈ ಕಾನೂನಲ್ಲಿ ಮಾಡಿದ್ದಾರೆ, waqf ಟ್ರಿಬ್ಯುನಲ್. ಅದಕ್ಕೆ C E O, chief executive ಆಫೀಸರೇ ಆ ಕೋರ್ಟ್ ನಡೆಸ್ತಾರೆ. ಅವರು ಏನ್ ಮಾಡ್ತಾರೆ, ಅವರು ಯಾವುದೇ ಸಮಾಜದಲ್ಲಿರೋದು waqf ಬೋರ್ಡ್ ಅಲ್ಲಿ ಮಾಡಿರ್ತಕ್ಕಂಥದ್ದು ಅಂದ ಮೇಲೆ ಮುಸಲ್ಮಾನರದ್ದು ಅಂತ ಹೇಳ್ಬಿಟ್ಟು ಮುಸಲ್ಮಾನರ ಅಧಿಕಾರಿಗಳು ಇದ್ದಾರೆ. ಅಲ್ಲಿರ್ತಕ್ಕಂಥವ್ರೆ waqf ಬೋರ್ಡ್ ನ ನಡೆಸ್ಬೇಕಾದ್ರೆ ನಾವು ಪ್ರತಿ ಸಾರಿ ನೀವು ಕೇಳ್ತೀವಿ, ಯಾಕಪ್ಪ ನೀವು ನಾಲ್ಕು ನಾಲ್ಕೈದು ಜನ ಕೂತ್ಕೊಂತೀರಾ? ಇಲ್ಲ ಸರ್, ಇಲ್ಲಿ ಯಾರು ಕೂಡ ಕೆಲ್ಸಕ್ಕೆ ಬರೋದಿಲ್ಲ.
ಬೇಕಾಗಿರೋದು ಎಷ್ಟು? ಇಷ್ಟೊಂದು ಕೋಟಿ ಗಟ್ಟಲೆ ಆಸ್ತಿಯನ್ನ ನೀವು ಹ್ಯಾಂಡಲ್ ಮಾಡ್ತಿರಲ್ಲ ಅಂದ್ರೆ ನಾವು ನಾಲ್ಕು ಜನ ಸಾಕು ಸರ್, ಹ್ಯಾಂಡಲ್ ಮಾಡ್ತೀವಿ ಸರ್ ಇಡೀ ರಾಜ್ಯದ ಕಾನೂನು ಅಡಿನಲ್ಲಿ. ಬೆಂಗಳೂರಿನಲ್ಲಿ ಇದ್ರ ಆಫೀಸ್, ಡಿಸ್ಟ್ರಿಕ್ಟ್ ನಲ್ಲಿ D C is the head. ಇದಕ್ಕೆ ಬೇರೆ ಯಾರು ಕೂಡ ಬರೋದಿಲ್ಲ. ಡಿ ಸಿ ಇದಕ್ಕೆ ವರದಿಯನ್ನ ವಕ್ಫ್ ಬೋರ್ಡಿಗೆ ಕಳಿಸ್ಬೇಕು. ಡಿ ಸಿನೂ ಕೂಡ ಇದಕ್ಕೆ ಕೋರ್ಟ್ ನಡೆಸೋದಕ್ಕೆ ವರದಿ ಮಾತ್ರ ಕೊಡೋನೇ ಹೊರತು ಕೋರ್ಟ್ ನಡೆಸೋದಕ್ಕೆ ಆಗೋದಿಲ್ಲ. ಬೇರೆ ಕೋರ್ಟ್ನ ಡಿ ಸಿ ನಡೆಸ್ತಾರೆ, ಈ ಕೋರ್ಟ್ ನಡೆಸೋದಕ್ಕೆ ಆಗೋದಿಲ್ಲ. ಎ ಸಿ ನಡೆಸ್ತಾರೆ, ತಹಸೀಲ್ದಾರ್ ಕೋರ್ಟ್ ನಡೀತದೆ, ನೆಲೆ ನಡೀತದೆ. ನಿಮಗೆಲ್ಲರೂ ಹತ್ರ ತಹಸೀಲ್ದಾರ್ ಕೋರ್ಟ್ ನಡೀತದೆ. ಆದ್ರೆ ಈ ಜಮೀನುಗಳಿಗೆ ನೀವು ಎಲ್ಲದಕ್ಕೂ ಎಲ್ಲಿ ಹೋಗ್ಬೇಕು? ಬೆಂಗಳೂರಿನ ಕೇಂದ್ರ ಸ್ಥಾನಕ್ಕೆ ಹೋಗ್ಬಿಟ್ಟು ನಿಲ್ಲಬೇಕು.